ನಮಸ್ಕಾರ ವೀಕ್ಷಕರೇ, ಸಿ ನೈನ್ ಕನ್ನಡ ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಪ್ರಿಯಾ ಪಾಟೀಲ್. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕು ಪಟ್ಟಣದಲ್ಲಿ ವೀರಶೈವ ಲಿಂಗಾಯತ ಸಮಾಜ ವತಿಯಿಂದ ರಟಗಲ್ ಗ್ರಾಮದ ವೀರರಕ್ತ ಮಠದ ಪರಮ ಪೂಜ್ಯರಾದ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಇಂದು ಬೆಳಗ್ಗೆ ಲಿಂಗೈಕ್ಯ ಆಗಿದ್ದ ಕಾರಣ ಶ್ರೀಗಳ ಭಾವಚಿತ್ರಕ್ಕೆ ಪೂಜೆ ಮತ್ತು ಮಾಲಾರ್ಪಣೆ ಮಾಡಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಅಧ್ಯಕ್ಷರಾದ ಸಂಜೀವ್ ಕುಮಾರ್ ಪಾಟೀಲ್ ಮತ್ತು ಸಮಾಜದ ಮುಖಂಡರಾದ ಶರಣು ಪಾಟೀಲ್ ಮೂತಕಪಳ್ಳಿಯವರು ಮಾತನಾಡಿ, ರಟಗಲ್ ಗ್ರಾಮದ ವೀರರಕ್ತ ಮಠದ ಪರಮ ಪೂಜ್ಯರಾದ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ನಿಧನದಿಂದ ವೀರಶೈವ ಲಿಂಗಾಯತ ಸಮಾಜಕ್ಕೆ ಮತ್ತು ಶ್ರೀಗಳ ಭಕ್ತರಿಗೆ ಬಹಳಷ್ಟು ಆಘಾತವಾಗಿದ್ದು, ಶ್ರೀಗಳಿಗೆ ಆತ್ಮಕ್ಕೆ ಭಗವಂತ ಶಾಂತಿ ಸುಖ ನೆಮ್ಮದಿ ನೀಡಲೆಂದು ನಾವೆಲ್ಲ ಪ್ರಾರ್ಥಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವ ಸೇವಾ ಸಮಿತಿಯ ಅಧ್ಯಕ್ಷರಾದ ನೀಲ್ಕಂಠ ಸಿಲಿನ್, ವಿಜಯಕುಮಾರ್ ಬೆಳ್ಳಿಕೆರೆ, ಚಂದ್ರಶೇಖರ್ ಪಾರ್, ವೀರೇಶ್ ಅಂಪ್ಲಿ, ಬಸವರಾಜ್ ಚನ್ನೂರ್, ಸಚ್ಚಿದಾನಂದ್ ಸುಖಂದ್, ಶಿವಕುಮಾರ್ ದಂಡಿನ್, ಸಂಜು ಪಾಟೀಲ್ ಎಂಪ್ಲಿ, ಸಂತೋಷ್ ಪಾಟೀಲ್, ಲೋಕೇಶ್ ಶಳಗಿ, ಬಸವಯ್ಯಸ್ವಾಮಿ, ರಾಜು ಐನಾಪುರ್ ಮತ್ತು ಅನೇಕ ವೀರಶೈವ ಲಿಂಗಾಯತ ಸಮಾಜ ಮುಖಂಡರು ಇದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ತಾಲೂಕಿನ ನಮ್ಮ ನಡುವಿನ ಮಠ ಅಂತಾರೆ ಮಣಿಪುರ ಸಿದ್ದರಾಮ ಶಿವಾಚಾರ್ಯರು. ಇವರು ಮೂಲತಃ ಹುಬ್ಬಳ್ಳಿಯ ಮುರುಘರಾಜೇಂದ್ರ ಮಠದಲ್ಲಿ ತಮ್ಮ ಸಂಸ್ಕಾರವನ್ನು ಪಡೆದು ಮುರುಘ ಮುರುಘರಾಜೇಂದ್ರ ಸ್ವಾಮಿಗಳ ಶಿಷ್ಯರಾಗಿ ನಮ್ಮ ರಟ್ಕಲ್ದಲ್ಲಿರ್ತಕ್ಕಂಥ ವಿರಕ್ತ ಮಠಕ್ಕೆ ಇವರು ಒಂದು ಸನ್ಯಾಸಿ ವಿರಕ್ತ ಮಠಕ್ಕೆ ಅವರು ಪೀಠಾಧಿಪತಿಗಳಾಗಿ ಬಂದು ತಮ್ಮ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ನಿನ್ನೆ ಅವ್ರು ಸ್ವರ್ಗವಾಸಿ ಆದಾಗ ಅವ್ರ ವಯಸ್ಸು ಮೂವತ್ತೈದು ವಯಸ್ಸಿತ್ತು. ಎಲ್ಲ ಸಾಮಾಜಿಕ ಕ್ಷೇತ್ರಗಳಲ್ಲಿ ಬಹಳ ಆಕ್ಟಿವ್ ಇದ್ರು. ವಿಶೇಷವಾಗಿ ಒಂದು ಬಸವಾದಿ ಶರಣರ ಚಿಂತನೆಗಳಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿದ್ರು. ತಮ್ಮ ಮಠದಲ್ಲಿ ವರ್ಷಕ್ಕೆ ಕನಿಷ್ಠ ಅಂದ್ರು ಐದಾರು ಕಾರ್ಯಕ್ರಮಗಳನ್ನ, ಬಸವಾದಿ ಶರಣರ ಕಾರ್ಯಕ್ರಮಗಳನ್ನ ಮಾಡಿ ನಮ್ಮ ನಮ್ಮಂತ ಯುವಕರಿಗೆ ಬಹಳ ಬೆನ್ನು ತಟ್ತಾ ಇದ್ರು. ನನಗೆ ಸುಮಾರು ಒಂದು ಆರು ವರ್ಷಗಳಿಂದ ಅವ್ರ ಜೊತೆಗೆ ಅವಿನಾಭಾವ ಸಂಬಂಧ ಇತ್ತು. ನಮ್ಮ ಕರ್ನಾಟಕದ ಬಾರ್ಡರ್ ಅಂಬು ರಾಮೇಶ್ವರದಲ್ಲಿ ನಲವತ್ತೊಂದು ದಿನಗಳ ಕಾಲ ಅವರು ಮೌನಾನುಷ್ಠಾನ ಮಾಡಿದಾಗ ಅದರಲ್ಲಿ ಬಹಳಷ್ಟು ಜವಾಬ್ದಾರಿ ನಾನು ವಹಿಸಿದ್ದಾಗ ನಾನು ವೈಯಕ್ತಿಕವಾಗಿ ನಾವು ಅವರಿಗೆ ಆ ಕೈ ಒಂದು ಯಶಸ್ವಿಯಾಗಿ ಅವ್ರು ನಲವತ್ತೊಂದು ದಿನ ಮುಗಿಸ್ಲಿಕ್ಕೆ ನಾವು ಸಹಕಾರ ಮಾಡಿದ್ವಿ. ವಿಶೇಷವಾಗಿ ನಿನ್ನೆ ದಿನ ಅದು ಯಾಕೆ ವಿಧಿ ಆ ಥರ ಮಾಡ್ತೀವಿ, ನಿನ್ನೆ ದಿನ ಸುಮಾರು ಐದು ಗಂಟೆಗಳ ಕಾಲ ಅವರು ನಾವು ಒಂದೇ ವೇದಿಕೆ ಮೇಲೆ ಒಂದೇ ಕಾರ್ಯಕ್ರಮದಲ್ಲಿದ್ವಿ. ನಮಗೆ ಅವ್ರು ಕರ್ಕೊಂಡು ಹೋಗಿ ಅವ್ರ ಮಠಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರು, ಸುಭಾಷ್ ರಾಠೋಡ್ರು, ಜಗದೇವ್ ಗುತ್ತೇದಾರರು, ಪಾಲಾಮೂರವರು, ಬಸವರಾಜ್ ಮುರಳಿ ಅವ್ರು ನಾವಿದ್ದು. ಯಾರೋ ಹುಡುಗರು ಊಟಕ್ಕೆ ನೀಡ್ತಾ ಇದ್ರು ಸಹ ಹುಡುಗರಿಗೆ ಯಾರಿಗೂ ಅವ್ರ ಕೈಯೆಲ್ಲ ಚಮಚ ಕೊಡಿದ್ರೆ ನಮ್ಮ ತಾಟದಲ್ಲಿ ಅವರೇ ನಮಗೆ ನಿನ್ನ ಮಧ್ಯಾಹ್ನ ನಾಲ್ಕು ಗಂಟೆ ಅವರೇ ನಮ್ಗೆ ಊಟ ಮಾಡಿಸಿದ್ರು. ಬರೋ ಟೈಮ್ದಾಗ ಬೇರೆ ಬೇರೆದೆಲ್ಲ ಮಾತಾಡಿದ್ರು. ದುರ್ವಿಧಿ ಏನು, ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಅವರು ಮನಸ್ಸಿಗೇನೋ ವಿಚಲಿತರಾಯಿತು. ಬೆಳಗ್ಗೆ ಐದು ಗಂಟೆಗೆ ಏಳೋ ತನಕನೇ ಅವ್ರದ ಒಂದು ಸ್ವರ್ಗಸ್ಥರ ಅಂತ ಸುದ್ದಿ ಬಂತು. ಏನೇ ಇರಲಿ, ಗುರು ಬಸವಣ್ಣನವರ ಒಂದು ಆದರ್ಶದಲ್ಲಿ ಇದ್ದಂಥ ವ್ಯಕ್ತಿಗೆ ಇವತ್ತು ಬಸವಣ್ಣ ಕರ್ಕೊಂಡಿದ್ದಾನೆ, ಅವರಿಗೆ ಸದ್ಗತಿ ಸಿಗಲಿ. ನಾವೆಲ್ಲರೂ ಸಹ ಪೂಜ್ಯರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡೋಣ. ಸಾಧ್ಯ ಆದರೆ ಐದು ಗಂಟೆಗೆ ಅವರ ಅಂತಿಮ ವಿಧಿವಿಧಾನ ಕಾರ್ಯಗಳು ಅವರ ನಡುವಿನ ಮಠ ಸಿದ್ದರಾಮೇಶ್ವರ ಮಠ ಮಠದ ಆವರಣದಲ್ಲಿ ನಡೀತಾ ಇದೆ. ಅಲ್ಲಿ ನಾವೆಲ್ಲರೂ ಹೋಗಿ ಮತ್ತೊಮ್ಮೆ ಶಾಂತಿ ಸಿಗೋಣ ಅನ್ನುವಂಥ ಮಾತನ್ನು ಹೇಳಿ ಅಖಂಡ ಚಿಂಚೋಳಿ ತಾಲೂಕಿನ ಎಲ್ಲಾ ವೀರಶೈವ ಸಮಾಜದ ಬಾಂಧವರ ಪರವಾಗಿ ಮತ್ತೊಮ್ಮೆ ಅವರಿಗೆ ನಮ್ಮ ಇವರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.